Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 4. ಇಂದಿನ ಸಂಚಿಕೆಯಲ್ಲಿ ಮೈಸೂರಿನಲ್ಲಿ ಬೀಗರ ಊಟವಾದ ಮೇಲೆ ಬೆಂಗಳೂರಿಗೆ ಹೋಗುತ್ತೇವೆ ಎಂದು ತಿಳಿದ ವಿಕಾಸ್ ರಾಹುಲ್ನ ನನ್ನ ಜೊತೆ ನೀನು ಬಾ, ನನಗೆ ಅಲ್ಲಿ ಯಾರೂ ಪರಿಚಯ ಇಲ್ಲ ಎಂದು ಕೇಳ್ತಾನೆ. ಅದಕ್ಕೆ ಹಾಗಲ್ಲ ಎನ್ನುತ್ತಾನೆ ರಾಹುಲ್ ಇಬ್ಬರನ್ನು ಒಂದು ಮಾಡುವ ಪ್ರಯತ್ನದಲ್ಲಿ. ಮುಂದುವರಿಯುವುದು. ಬೀಗರ ಊಟಕ್ಕೆ ಚಂದನ ಕಡೆಯವರು ಬಂದರು. ದೇವಿಕೆಯವರು, ಚಂದು ಬಾರಮ್ಮ ಇಲ್ಲಿ, ನಿಮ್ಮ ಅಮ್ಮ ಅಣ್ಣ ಬಂದಿದ್ದಾರೆ ನೋಡು ಅಂತಾರೆ. ರೂಮಿನಿಂದ ಓಡಿ ಬಂದ ಚಂದು ಅಮ್ಮ ಎಂದು ಗದ್ಗದಿತವಾಗಿ ತಬ್ಬಿದ್ಲು. ಇದುವರೆಗೂ ಯಾರ ಮನೆಯಲ್ಲೂ ಇರದ ಮಗಳು ಇಂದು ಬಿಟ್ಟಿರುವುದನ್ನು ನೋಡಿ ಅವರಿಗೂ ದುಃಖ ತಡೆಯಲಾಗಲಿಲ್ಲ. ಆದರೂ ಈಗ ಗಂಡನ ಮನೆಯಲ್ಲಿ ಇದ್ದಾಳೆ ಎಂದು ಸಂತೋಷದಿಂದ ಚಂದುನ ನೋಡಿದ್ರು. ಚೇತನ್, ಹೇಗಿದೆಯಮ್ಮು ಎಂದು ಕೇಳಿ ಅಮ್ಮನ ದುಃಖವನ್ನು ಮರೆಮಾಚಿದ. ಚಂದನ, ಹ್ಞೂ ಅಣ್ಣ ಸೂಪರ್, ಆದರೆ ತುಂಬ ಮಿಸ್ ಮಾಡಿಕೊಂಡೆ ನಿಮ್ಮನ್ನೆಲ್ಲನೂ ಎಂದಳು ಅಪ್ಪಿ. ಅಷ್ಟರಲ್ಲಿ ದೇವಕಿ, ದೇವರಾಜ್, ವಿಕಾಸ್ ಮತ್ತು ಮನೆಯವರೆಲ್ಲರೂ ಬಂದು ಮಾತಾಡಿಸಿ ಕುಶಲೋಪರಿ ವಿಚಾರಿಸಿದ್ರು. ಮತ್ತೆ ಊಟಕ್ಕೆ ಬನ್ನಿ ಎಂದು ಕರೆದುಕೊಂಡು ಹೋಗ್ತಾರೆ. ಇಲ್ಲಿ ವಿಕಾಸ್ಗೆ ಕಿರಿಕಿರಿ ಆಗಿತ್ತು. ನಾನು ಹೇಗೆ ಅವರ ಮನೇಲಿ ಇರಲಿ? ನೋ, ಅಲ್ಲಿ ಯಾರು ನನಗೆ ಅಷ್ಟು ಪರಿಚಯ ಇಲ್ಲ. ಈ ಹುಡುಗಿ ರಿವೆಂಜ್ ತೀರಿಸ್ಕೊಂಡ್ರೆ ಓ ಗಾಡ್ ನೋ ಅಂತ ಇಮ್ಯಾಜಿನೇಷನ್ನಿಂದ ಹೊರ ಬಂದಿದ್ದ ವಿಕಾಸ್. ಇತ್ತ ಎಲ್ಲರ ಊಟ ಆಗಿತ್ತು. ವಧುವರರನ್ನ ಊಟಕ್ಕೆ ಕೂರಿಸಿದ್ರು ಜೊತೆಯಾಗಿ. ನಾನ್ ವೆಜ್ ಆಗಿರೋದ್ರಿಂದ ಚಂದನ ಸ್ಯಾಟರ್ಡೇ ತಿನ್ನಲ್ಲ ಅಂತ ಅವಳಿಗೆ ವೆಜ್ ಊಟ ಮಾಡಿಸಿರ್ತಾರೆ ಖುದ್ದು ದೇವಕಿಯವರೇ. ಇದನ್ನೆಲ್ಲ ನೋಡ್ತಿದ್ದ ವಿಕಾಸ್, ಓಹೋ, ಈ ಹುಡುಗಿಗೆ ಈ ಥರ ಬೇರೆ ಅಭ್ಯಾಸ ಇದೆಯಾ, ಉಫ್ ಎಂದು ಉಸಿರು ಬಿಡುತ್ತಾ, ಅಷ್ಟೇ ಕತೆ, ನಮ್ಮಮ್ಮನಿಗೆ ಒಳ್ಳೆ ಕಂಪನಿ, ಆದರೂ ಇವಳಿಗೆ ಹೊಟ್ಟೆ ಉರಿಸ್ಬೇಕು ಅಂತ ವೆರೈಟಿ ಡಿಶ್ಗಳನ್ನು ತಟ್ಟೆಗೆ ಹಾಕಿಸ್ಕೊಂಡು ಸ್ಮೆಲ್ ಕುಡ್ಕೊಂಡು ವೆಜ್ ಊಟ ಮಾಡಿ ಹುಡುಗಿ ಅಂತ ನಗ್ತಾನೆ ಮನದಲ್ಲೇ. ಚಂದನ ಅವನು ತಿನ್ನೋದನ್ನು ನೋಡಿ, ಇವರೇನು ಈ ಥರ ಹಾಕಿಸ್ಕೊಂಡಿದ್ದಾರೆ, ನನ್ನ ಹೊಟ್ಟೆ ಉರ್ಸೋಕ, ಇರಲಿ, ಅತ್ತೆಗೆ ಒಂದು ಕಾಲ ಆದರೆ ನನಗೂ ಒಂದು ಕಾಲ ಬರುತ್ತೆ ಅಂತ ಅಭ್ಯಾಸ ಬಲದಂತೆ ಅವಳು ಮನದಲ್ಲೇ ಬೈಕೋತಾಳೆ. ಇದನ್ನೆಲ್ಲ ದೂರದಿಂದಲೇ ನೋಡುತ್ತಿದ್ದ ರಾಹುಲ್ ನಗುತ್ತಾ ಒಮ್ಮೆ ಜೋರಾಗಿ ಕೆಮ್ಮಿ, ಬೇಗ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಿಚ್ಚಾಯಿಸ್ತಾನೆ. ನಭ ಅದಾಗಲೇ ಲಕ್ಷ್ಮಿ ಅವರ ಗ್ರೂಪ್ ಸೇರಿರ್ತಾಳೆ. ಇಬ್ಬರ ಮಧ್ಯೆ ನಾನ್ಯಾಕೆ ಅಂತ. ಆದರೆ ಗಂಡು ಹೆಣ್ಣನ್ನು ಮಾತ್ರ ಕಳಿಸಿ ಮಾರ್ನಿಂಗ್ ಬರ್ತೀವಿ ಅಂತ ಹೇಳಿ ಎಲ್ರಿಗೂ ವಿದಾಯ ಹೇಳ್ತಾರೆ. ಎಲ್ಲ ಮುಗಿದ್ಮೇಲೆ ಬ್ಯಾಂಗ್ಳೂರ್ಗೆ ಪ್ರಯಾಣ ಬೆಳೆಸ್ತಾರೆ. ಆದರೆ ವಿಕಾಸ್ ಮನಸ್ಸಿನಲ್ಲಿ ಏನಾದರೂ ಬಿಟ್ಟಿದ್ದೀನಾ, ಅಲ್ಲಿ ಹೇಗೆ ಯಾರನ್ನ ಕೇಳೋದು ಅಂತ ಯೋಚನೆಯಲ್ಲೇ ಇರ್ತಾನೆ. ಇತ್ತ ಚಂದನ, ಇವರೇನು ಮದುವೆ ಆದರೂ ಮಾತಾಡಲ್ವಲ್ಲ, ಇವ್ರಿಗೆ ಮದುವೆ ಇಷ್ಟ ಇಲ್ವಾ, ನಾನು ನೋಡ್ತಿದ್ದೀನಿ ಮೇಲೆ ಕಾಣೋಷ್ಟು ಸೈಲೆಂಟ್ ಅಲ್ಲ ಅನಿಸುತ್ತೆ ಅಂತ ಥಿಂಕ್ ಮಾಡ್ತಾಳೆ ಮನದಲ್ಲಿ. ಇಬ್ಬರು ಅವರವರ ಯೋಚನೆಯಲ್ಲಿ ಮುಳುಗಿದ್ದಾಗಲೇ ಬ್ಯಾಂಗ್ಳೂರ್ ರೀಚ್ ಆಗಿರ್ತಾರೆ. ಚಂದನ ಫುಲ್ ಖುಷಿಯಾಗಿ ಸುತ್ತಲೂ ನೋಡ್ತಿದ್ಲು. ಹೇಗೆ ಅಂದರೆ ಏನೋ ಕಳೆದುಕೊಂಡು ಮತ್ತೆ ಸಿಕ್ಕ ಅನುಭವ. ಫುಲ್ ಹ್ಯಾಪಿಯಿಂದ ಲವ್ you Bangalore ಎಂದು ಫ್ಲೈಯಿಂಗ್ ಕಿಸ್ ಕೊಟ್ಟಳು. ವಿಕಾಸ್ ಏನೋ ಒಬ್ಳೆ ಮಾತಾಡ್ತಿದ್ದಾಳಲ್ಲ ಈ ಹುಡುಗಿ ಅಂತ ಕಿವಿ ಮತ್ತೆ ಗಮನ ಕೊಟ್ಟು ಕೇಳಿಕೊಳ್ಳುವುದಕ್ಕೂ ಚಂದು ಲವ್ you ಅಂದಿದ್ದಕ್ಕೂ ಹುಡುಗ ಫುಲ್ ಶಾಕಲ್ಲಿ ಕೂತಿರ್ತಾನೆ. ಅಷ್ಟೊತ್ತಿಗೆ ಮನೆ ಬರುತ್ತೆ. ಚಿಕ್ಕದಾದರೂ ಚೊಕ್ಕವಾಗಿದೆ. ಮಲ್ಲಿಗೆ ಹೂವು ಸ್ಮೆಲ್, ಗುಲಾಬಿ ಗಿಡಗಳು, ಹೀಗೆ ಹಲವಾರು ಗಿಡಗಳು ಗಾರ್ಡನ್ ತುಂಬ ಇರುತ್ತೆ. ಇದೆಲ್ಲ ನಮ್ಮ ಚಂದುನೇ ಮೇಂಟೈನ್ ಮಾಡ್ತಿದ್ದಿದ್ದು. ಬಾಗಿಲು ಬಳಿ ನಿಲ್ಲಿಸಿ ಆರತಿ ಮಾಡಿ ಒಳಗೆ ಕರೆದುಕೊಂಡ್ರು. ಲಕ್ಷ್ಮಿ ಅವರು ದೇವರ ಮನೆಗೆ ಕರೆದುಕೊಂಡೋಗಿ ಪೂಜೆ ಮಾಡಿಸಿ, ಅಮ್ಮು ಅಪ್ಪನ ಫೋಟೋಗೆ ಕೈ ಮುಗಿ ಅಂತಾರೆ. ಚಂದು ಅಪ್ಪನ ಫೋಟೋ ನೋಡಿ ದುಃಖದಿಂದ ಕಣ್ ತುಂಬಿಕೊಳ್ಳುತ್ತಾಳೆ. ಅಪ್ಪನ ಫೋಟೋ ಮುಂದೆ, ಅಪ್ಪ ನೀನು ಯಾವಾಗಲೂ ನನ್ನ ಜೊತೆ ಇರ್ತೀರ ಅಲ್ವಾ, ನಿಮ್ಮ ಆಶೀರ್ವಾದ ಬೇಕು ಅಪ್ಪ ಅಂತ ಕೈ ಮುಗಿದ್ಲು ಮನದಲ್ಲೇ ಬೇಡ್ಕೊಂಡು. ಸ್ವಲ್ಪ ಸಮಯ ಮನೆಯಲ್ಲಿ ಎಲ್ಲ ಮಂತ್ರಮುಗ್ಧವಾಗಿದ್ದಾರೆ. ಅಷ್ಟೊತ್ತಿಗೆ ಚೇತನ್ ಬಾಬಾ ಬನ್ನಿ ಎಂದು ಎಲ್ಲರನ್ನೂ ವಾಸ್ತವಕ್ಕೆ ಮರಳಿಸಿದ್ದ. ಅಮ್ಮು ಅವರನ್ನ ರೂಮಿಗೆ ಕರ್ಕೊಂಡು ಹೋಗು ಅಂತಾರೆ. ಲಕ್ಷ್ಮಿ ಹೋಗಿ ಫ್ರೆಶ್ ಆಗಿ ಅಂತ ಅಳಿಯನಿಗೆ ಹೇಳ್ತಾರೆ. ಆದರೆ ಯೋಚನೆಯಲ್ಲಿ ವಿಕಾಸ್ ಮನೆಯೆಲ್ಲ ನೋಡುತ್ತಾ, ನಾನು ಬಂದಿದ್ದು ಒಂದೇ ಟೈಮು, ಅದು ಈ ಹುಡುಗಿ ನೋಡಿಕೊಂಡು ಜೊತೆಗೆ ಮಾತುಕತೆ ಎಂದು, ಅದೇನೋ ಎಲೆ ಎಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡಿದ್ರು ಅಲ್ವಾ, ಅದಾದಮೇಲೆ ಇವಾಗಲೇ ಬರ್ತಿರೋದು ಎಂದು ಥಿಂಕ್ ಮಾಡ್ತಿದ್ದ. ಚೇತನ್ ಅವನು ಏನೋ ರಿಯಾಕ್ಟ್ ಆಗದಿದ್ದಕ್ಕೆ ಭಾವ ಅಂತ ಇನ್ನೊಮ್ಮೆ ಎಚ್ಚರಿಸ್ತಾನೆ. ಆಗ ವಿಕಾಸ್ ಹಾ ಹೇಳಿ ಎಂದ ಗಾಬರಿ ಆದನಂತೆ. ಅದಕ್ಕೆ ಅಮ್ಮ ಕರ್ಕೊಂಡೋಗು ಎಂದ ಚೇತನ್. ಆಗ ಮೊದಲ ಬಾರಿಗೆ ಬನ್ನಿ ಎಂದು ಗಂಡನನ್ನ ಮಾತಾಡಿಸಿದ್ಲು ನಮ್ಮ ಹುಡುಗಿ. ಮೆಟ್ಟಿಲೇರಿ ಮೇಲೆ ಹೋಗಿ ತನ್ನ ರೂಮ್ಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲಿ ವಿಕಾಸ್ ರೂಮ್ ನೋಡಿ ಇಂಪ್ರೆಸ್ ಆಗ್ತಾನೆ. ಯಾಕಂದರೆ ಅಲ್ಲೂ ಕೂಡ ಪುಟ್ಟ ಮಲ್ಲಿಗೆ ಗುಲಾಬಿ ಗಿಡಗಳ ಇಟ್ಟಿರ್ತಾರೆ ವಿಂಡೋ ಹತ್ರ. ಅದರ ಪರಿಮಳ ರೂಮ್ ತುಂಬ ಗಮ್ ಅಂತ ಬರ್ತಿತ್ತು.
ವಿಕಾಸ್ ಮನಸ್ಸಲ್ಲೇ ಸಖತ್ತಾಗೇ ಇದೆ, ಗುಡ್, ಒಳ್ಳೆ ಟೇಸ್ಟ್ ಇದೆ, ಪರವಾಗಿಲ್ಲ ಹುಡುಗಿ ಅಂದ್ಕೊಂಡ. ರೂಮ್ ಚಿಕ್ಕದಾದರೂ ತುಂಬ ಚೊಕ್ಕವಾಗಿರುತ್ತೆ. ಅವಳು ಇದ್ದಾಗ ಹೇಗೆ ರೂಮ್ ಇತ್ತೋ ಹಾಗೆ ಇರುತ್ತೆ. ಅವಳು ಅಮ್ಮ ನನ್ನ ರೂಮ್ ಹಾಗೇ ಇಟ್ಟಿದ್ದಾರೆ, ಮುದ್ದು ಅಮ್ಮ ಎಂದು ಮನದಲ್ಲಿ ಹೇಳ್ಕೊಂಡು ನಕ್ಕಳು. ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದು ಟವಲ್ ಕೊಟ್ಟು ಅವನು ಸೂಟ್ ಕೇಸ್ ಒಳಗೆ ಇಟ್ಟು ಅಲ್ಲಿಂದ ಹೋಗ್ತಾಳೆ. ಅವನು ಓಕೆ ಅಂತ ಮೊದಲ ಬಾರಿಗೆ ಹೇಳ್ತಾನೆ. ಫ್ರೆಶ್ ಆಗೋದು ಬಿಟ್ಟು ರೂಮ್ ಸರ್ವೆ ಮಾಡೋ ಥರ ನೋಡಿ ಕಾರಿಡಾರ್ಗೆ ಹೋಗಿ ನಿಂತು ಹೊರಗಡೆ ನೋಡ್ತಾನೆ. ಅಲ್ಲೇ ಇದ್ದ ಪುಟ್ಟ ಪುಟ್ಟ ಹೂ ಗಿಡಗಳನ್ನು ನೋಡಿ ಈ ಹುಡುಗಿಗೆ ಹೂ ಅಂದರೆ ಇಷ್ಟ ಇರಬೇಕು, ಇಲ್ಲ ನೇಚರ್ ಅಂದರೆ ಇಷ್ಟ ಇರಬೇಕು ಅಂತ ಯೋಚಿಸುತ್ತಿದ್ದವನಿಗೆ ರಾಹುಲ್ ಕಾಲ್ ಬರುತ್ತೆ. ತುಸು ಕೋಪದಲ್ಲೇ, ಏನೋ ಸ್ಟುಪಿಡ್, ಬಂದಿಲ್ಲ ಅಂದಮೇಲೆ ಯಾಕೋ ಕಾಲ್ ಮಾಡಿದೆ ಅಂತ ಬೈದ. ಆ ಕಡೆಯಿಂದ ರಾಹುಲ್, ಏನೋ ಮಗ ಕೋಪ ಯಾಕೋ, ಏನು ಮಾಡ್ತಿದ್ಯಾ ಎಂದ. ವಿಕಾಸ್ ನಿಧಾನಕ್ಕೆ, ಲೋ ನಿನ್ನ ತಂಗಿಗೆ ಸಖತ್ ಟೇಸ್ಟ್ ಇದೆ ಕಣೋ, ರೂಮ್ ಸೂಪರ್ ಇದೆ, ಮತ್ತು ರೂಮ್ ತುಂಬ ನೇಚರ್ ಇರೋ ಸೀನರೀಸು, ಈ ಕಡೆ ಗಮ್ಮನ್ನೋ ಮಲ್ಲಿಗೆ, ಗುಲಾಬಿ ಹೂವು, wow super. By the way, ನಾನು ನನ್ನ ರೂಮ್ನ ಹೀಗೆ ರೆಡಿ ಮಾಡಿಸ್ಬೇಕು ಅನ್ನಿಸ್ತಿದೆ, ನ್ಯಾಚುರಲ್ ಆಗಿದ್ರೆ ಚಂದ ಅನ್ನಿಸ್ತಿದೆ. ನಮ್ಮ ಮನೆ ಮುಂದೆ ಒಂದು ಹೂ ಗಿಡನೂ ಇಲ್ಲ, ಮಾಮ್ಗೆ ಹೇಳಬೇಕು ಈ ಥರನೇ ಫ್ಲವರ್ ಗಿಡ ಹಾಕು ಅಂತ, ಇಲ್ಲ ಈ ಹುಡುಗಿನೇ ಇರ್ತಾಳಲ್ಲ ಅವಳಿಗೆ ಹೇಳಿ ಹಾಕಿಸ್ತೀನಿ ಹೇಗೆ ಅಂತ ಅವನಿಗೆ ಗೊತ್ತಿಲ್ಲದೆ ಚಂದನನ ಹೊಗಳ್ತಿರ್ತಾನೆ ಒಂದೇ ಉಸಿರಿಗೆ. ಇದೆಲ್ಲ ಕೇಳ್ಕೊಂಡ ರಾಹುಲ್, ಮಗನೇ ನನ್ನ ತಂಗಿ ಗೆಲ್ತಾಳೆ ಕಣೋ, ನೀನು ಪಕ್ಕ ಸೋಲ್ತೀಯ, ಆದಷ್ಟು ನೀನು ಸೋಲ್ಬೇಕು, ಅದನ್ನೇ ನಾನು ಕೇಳೋದು ಅಂದ್ಕೊಂಡು ಮನಸ್ಸಲ್ಲೇ ನಗ್ತಾನೆ. ಏನೋ ಅಷ್ಟೊಂದು ಇಷ್ಟ ಆಯ್ತಾ, ಒಳ್ಳೆ ಇಂಪ್ರೂವ್ಮೆಂಟ್ ಅಂತ ನಗ್ತಾನೆ. ಸಾರಿ ಮಗ, ಡಿಸ್ಟರ್ಬ್ ಮಾಡಿದೆ ಅಂತ ನಗುತ್ತಾ ರಾಹುಲ್ ಕಾಲ್ ಕಟ್ ಮಾಡ್ತಾನೆ. ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ಈ ಕಥೆಯ ನೋಟಿಫಿಕೇಷನ್ ನಿಮಗೆ ಸಿಕ್ಕುತ್ತೆ. ಧನ್ಯವಾದಗಳು.